ಅವ್ರು ತುಂಬಾ, ಅವ್ರ ಹೆಸರು ಕೃಷ್ಣ ಎಸ್ ಬಿ ಅಂತ. ಅವರು ಅಸಹ್ಯವಾಗಿ ಮಾತಾಡೋದು, ಮ ಕೈಯೆಲ್ಲ ಮುಟ್ಟೋದು ಆ ಥರ ಎಲ್ಲ ಮಾಡ್ತಿದ್ರು ಸರ್. ನಾವು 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 ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಹಾ ತುಂಬಾ ಕಿರುಕುಳ ಕೊಡ್ತಿದ್ರು. ನಾವು ಭಯದಲ್ಲೇ ಕೆಲಸ ಮಾಡ್ತಾ ಇದ್ವಿ, ಎಲ್ಲಿ ತೆಗೆದು ಬಿಡ್ತಾರಪ್ಪ ಅನ್ನೋ ಭಯದಲ್ಲೇ ಕೆಲಸ ಮಾಡ್ತಾ ಇದ್ವಿ ನಾವು. ಆಮೇಲೆ ನಮ್ಗೆ ಅವ್ರಿಗೆ ಕಾಟ ನಮ್ ನಮ್ ನಮ್ಗೆ ತಡ್ಕೊಳಕ್ಕೆ ಆಗ್ಲಿಲ್ಲ. ಹಂಗಿದ್ದಿದ್ದಾಗ ನಾವು ಮ್ಯಾನೇಜ್ಮೆಂಟ್ಗೆ ವಿಷಯ ಹೇಳಿದ್ವಿ, ಸರ್ ಹಿಂಗೆಲ್ಲ ಮಾಡ್ತಿದ್ದಾರೆ ಅವರು, ಬಂದು ಏನ್ ಕೇಳಿ ಅಂತವ. ಸರ್ ಸರ್ ಈಗ ನಾವು ನಾಲ್ಕು ವರ್ಷ ಆಯ್ತು ಸರ್ ಎಲ್ಲ ನಡೆದು. ಎಂಟು ವರ್ಷ ತಡೆದಿದ್ದೀವಿ ಸರ್ ನಾವು. ಎಂಟು ವರ್ಷ ನಾವು ಕಿರುಕುಳ ತಡೆದಿದ್ದೀವಿ. ನಮ್ಗೆ ಕೆಲಸ ಬೇಕಿತ್ತು, ಎಲ್ಲಿ ತೆಗೆದ್ಬಿಡ್ತಾರ ಅನ್ನೋ ಭಯದಿಂದ ನಮ್ಗೆ ಭಯದಲ್ಲೇ ಕೆಲಸ ಮಾಡ್ತಿದ್ವಿ ನಾವು. ಆದ್ರಿಂದ ನಾವು ಎಷ್ಟು ಅಂತ ತಡೆಯೋಣ ಅಂದ್ಬಿಟ್ಟು ಮ್ಯಾನೇಜ್ಮೆಂಟ್ಗೆ ವಿಷಯ ಹೇಳಿದ್ವಿ. ಸರ್ ಈ ಥರ ಎಲ್ಲ ಮಾಡ್ತಿದ್ದಾರೆ, ಬನ್ನಿ ನಮ್ಗೆ ಈ ಥರ ಅವ್ರ ಹತ್ರ ಕೆಲಸ ಮಾಡಕ್ ಆಗ್ತಿಲ್ಲ ಸರ್ ನಮ್ಗೆ ಅಂತಾನೆ ಹೇಳಿದ್ವಿ. ಸರಿಯಮ್ಮ ಆಯ್ತು ಬರ್ತೀನಿ, ವೆಯ್ಟ್ ಮಾಡಿ, ಯಾರು ಏನು ಇದ್ ಮಾಡ್ಕೊಳಕ್ ಹೋಗ್ಬೇಡಿ ಅಂತಂದ್ರು. ಬಂದ ತಕ್ಷಣನೇ ಅವ್ರು ಇಲ್ಲ ಅಮ್ಮ ಆ ಥರ ಮಾಡಕ್ಕಾಗಲ್ಲ, ಮ್ಯಾನೇಜ್ಮೆಂಟ್ ಹಿಂಗೆ, ಅವ್ರನ್ನ ನಾವು ನಾವು ಅವ್ರನ್ನ ತೆಗಿಯಕ್ಕಾಗಲ್ಲ ಕೆಲಸದಿಂದ ಅಂತಂದ್ರು. ಸರ್ ಅವ್ರನ್ನ ನೀವು ತೆಗಿಬೇಡಿ ಕೆಲಸದಿಂದ, ನಮ್ಗೆ ಯಾವುದೇ ಥರ ನಮ್ಗೆ ನಮ್ ನಮ್ಗೆ ತೊಂದರೆ ಆಗದಿರೋ ಥರ ಕಾಪಾಡಿ ಅಂತಂದ್ವಿ. ಸರಿ ಆಯ್ತು ನೋಡೋಣ ಅಂದ್ಬಿಟ್ಟು ನಾಲ್ಕು ಜನದಿಂದ ಕಂಪ್ನಿ ಹಾಳಾಗೋದ್ ಬೇಡ, ಅವ್ರನ್ನ ರಿಮೂವ್ ಮಾಡಿ ಅಂತಂದ್ರು. ನಾವ್ ಇಪ್ಪತ್ತು ಜನ ವರ್ಕ್ ಮಾಡ್ತಾ ಇದ್ವಿ. ಅಲ್ಲಿ ಪರ್ಮನೆಂಟ್ ಎಂಪ್ಲಾಯ್ಸ್ ಇಪ್ಪತ್ತು ಜನ ಇದ್ದಿದ್ದು, ಕ್ಯಾಶುವಲ್ ಎಂಪ್ಲಾಯ್ಸ್ ಅರವತ್ತು ಜನ ಇದ್ರು ಸರ್.
ನಾವು ಮಕ್ಳನ್ನ ಎಜುಕೇಶನ್ ಮಾಡ್ಕೊಂಡು ಸರ್, ನಮ್ಗೆ ಗಂಡ ಇಲ್ಲ, ನಾವ್ ಯಾವ ರೀತಿ ಜೀವನ ಮಾಡ್ಬೇಕು ಸರ್? ಏಕಾಏಕಿ ಈ ತರ ತೆಗೆದ್ಬಿಟ್ರೆ. ಅದೇ ಸರ್, ಸೆಟ್ಲ್ಮೆಂಟ್ ಅಂತ ಹೇಳಿ ನಾವು ಸಿಕ್ಸ್ಟೀನ್ ಇಯರ್ಸ್ ವರ್ಕ್ ಮಾಡಿದೀವಿ ಸರ್. ನಂಗೆ ಎರಡ್ ಲಕ್ಷದ ಅರವತ್ತೆಂಟು ಸಾವಿರದ ಎಂಟ್ನೂರು ರೂಪಾಯಿ ಬಂದಿದೆ ಸರ್. ಅದನ್ನ ಹಾಕ್ಬಿಟ್ಟಿದ್ದಾರೆ. ಅದು ನಮ್ಗೆ ಯಾವುದೇ ನೋಟಿಸ್ ಕೊಟ್ಟಿಲ್ಲ. ನಾವು ಮನೆಗೆ ಐದು ಗಂಟೆಗೆ ವರ್ಕ್ ಮುಗಿಸ್ಕೊಂಡು ಹೋಗಿದೀವಿ, ಅಮೌಂಟ್. ನಾವು ಒಬ್ರಿಗೊಬ್ರು ಸ್ನೇಹಿತರು ಮಾತಾಡ್ಕೊಂಡ್ವಿ, ಏನಿತ್ತು ಅಮೌಂಟ್ ಬಂದಿದೆಯಲ್ಲ, ಲಾಟ್ರಿ ಗಿಟ್ರಿ ಹೊಡೆದ್ಬಿಟ್ಟಿದ್ಯಾ ಏನು ಅಂತ ಹೇಳಿ. ನಾವು ಸಡನ್ಲಿ ನೋಡಿದ್ರೆ, ಅದ್ ನೋಡಿದ್ರೆ ಫ್ಯಾಕ್ಟ್ರಿಗೆ ಹೋಗಿ ನೋಡಿದ್ವಿ ಸರ್, ಅಲ್ಲಿ ಕದ್ಕೊಂಡು ಮಿಷಿನರೀಸ್ ಎಲ್ಲ ಬಿಚ್ಕೊಂತಾ ಇದ್ರು. ಆಗ ಒಂದ್ ಮೂರ್ ಜನ ಹೋದ್ಮೇಲೆ ಅವ್ರ ಕಿಟಕಿಲ್ ಬಗ್ ನೋಡ್ಕೊಂಡು ಕಳ್ಳ ಬೆಕ್ಕುಗಳ ತರ ಕಾಂಪೌಂಡ್ ಜಂಪ್ ಮಾಡ್ಕೊಂಡ್ ಸರ್ ಅದ್ರೊಳಗಿರೋರೆಲ್ಲ ಓಡೊಟ್ಟೋದ್ರು.